ಹಾಯ್, ಎಲ್ರಿಗೂ ನಮಸ್ತೆ. ನಾ ನಿಮ್ಮ ಚೇತನ. ಸ್ನೇಹಿತರೆ, ಏನ್ ನಿಮ್ಗೆ ಈ ಅನ್ನಭಾಗ್ಯ ಯೋಜನೆ ಅಡಿ ಕೇಂದ್ರ ಸರ್ಕಾರದಿಂದ ಮತ್ತೆ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ 5 ಕೆಜಿ ಅಕ್ಕಿ ಮತ್ತೆ ರಾಜ್ಯ ಸರ್ಕಾರದಿಂದ ನಿಮ್ಗೆ ಅಮೌಂಟ್ ಅಕ್ಕಿಯ ದುಡ್ಡನ್ನ ಏನ್ ಹಾಕ್ತಿದ್ರು ಅದು ಈಗ ಸ್ಟಾಪ್ ಆಗಿದೆ. ಕೇಂದ್ರ ಸರ್ಕಾರದಿಂದ ಬರುವಂತಹ ಅಕ್ಕಿ ಬರುತ್ತೆ, ಆದ್ರೆ ಅಮೌಂಟ್ ಇನ್ಮೇಲೆ ನಿಮ್ಗೆ ಬರಲ್ಲ. ಇನ್ನ ಒಂದು ತಿಂಗಳೇನಾದ್ರೂ ಅಮೌಂಟ್ ಬರ್ಬೋದಷ್ಟೇ, ಒಂದ್ ತಿಂಗಳಾದ್ಮೇಲೆ ಇನ್ನ ಅಮೌಂಟ್ ಬರಲ್ಲ. ಯಾಕೆ ಬರಲ್ಲ ಏನು ಅನ್ನೋದೆಲ್ಲ ತಿಳಿಸ್ಕೊಡ್ತೀನಿ. ಅದ್ರ ಖುಷಿ ವಿಚಾರನೂ ಇದೆ. ಅಕ್ಕಿ ದುಡ್ಡು ಬರಲ್ಲ ಮತ್ತೆ ಖುಷಿ ವಿಚಾರ ಏನಿದೆ ಅಂತ ಅನ್ಕೋತಾ ಇದ್ದೀರಾ, ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿ. ಸ್ನೇಹಿತರೆ, ನಮ್ಮ ವಿಧಾನಸಭಾ ಚುನಾವಣೆ ಎಲೆಕ್ಷನ್ ಏನ್ ಬಂತು ಅವಾಗ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿದಂತಹ ಗ್ಯಾರಂಟಿಗಳು, ಆ ಗ್ಯಾರಂಟಿಗಳನ್ನ ಎಲ್ಲ ಒಂದು ರೀತಿಲಿ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಬಂದಿದ್ದು ಅನ್ನಭಾಗ್ಯ. ಅನ್ನಭಾಗ್ಯದಲ್ಲಿ ಕೇಂದ್ರ ಸರ್ಕಾರ 5 ಕೆಜಿ ಅಕ್ಕಿ ಕೊಡ್ತಿತ್ತು, ಅದಕ್ಕೆ ನಾವು ಇನ್ನ 5 ಕೆಜಿ ಸೇರಿಸಿ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಅವರು ಘೋಷಣೆನ ಮಾಡ್ಕೊಂಡ್ರು. ಆ ಘೋಷಣೆ ಮಾಡಾದ್ಮೇಲೆ ಏನಾಯ್ತು, ಕೇಂದ್ರ ಸರ್ಕಾರದ ಬಳಿ FSL ಹತ್ರ ಅವರು ಅಕ್ಕಿನ ಕೇಳಿದ್ರು. FSL ಅಕ್ಕಿ ಕೊಟ್ಟಿಲ್ಲ, ಕೇಂದ್ರ ಸರ್ಕಾರದಿಂದ ಅಕ್ಕಿ ನಮ್ಮ ಹತ್ರ ಸ್ಟಾಕ್ ಇಲ್ಲ, ಅಕ್ಕಿ ಕೊಡಕ್ ಆಗೋದಿಲ್ಲ ಅಂತ ಹೇಳಿದ್ರು. ಆದ್ರೆ congresssarkar ಮುಂಚೆನೆ ಘೋಷಣೆ ಮಾಡಿತ್ತು, ನಾವು 10 ಕೆಜಿ ಅಕ್ಕಿನ ಕೊಟ್ಟೆ ಕೊಡ್ತೀವಿ ಅಂತ. ಅದನ್ನ ಈಡೇರಿಸ್ಬೇಕು ಅಂತ ಅನ್ಬಿಟ್ಟು ಅವ್ರೇನ್ ಮಾಡಿದ್ರು, ಅಕ್ಕಿ ಕೊಟ್ಟಿಲ್ಲ ಅಂತಂದ್ರೆ ನಾವು ಅದ್ರ ಬದಲು ಅಮೌಂಟ್ ನ ಹಾಕ್ತಿವಿ ಅಂತ ಹೇಳಿ, ಏನು 3 ಜನ ಇದ್ರೆ ಈಗ ಅಕ್ಕಿ ಬದಲು ದುಡ್ಡು 170 ರೂಪಾಯಿ ನಿಮ್ಮ ಅಕೌಂಟ್ಗೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು. 35 ರೂಪಾಯಿನಂಗ 36 ರೂಪಾಯಿನಂಗ ಏನಿದೆ ಕೆಜಿಗೆ ಆ ಅಕ್ಕಿನ ಅಮೌಂಟ್ ನ ಹಾಕ್ತಿದ್ರು ಇಲ್ಲಿವರೆಗೂನುವೆ. ಇನ್ಮೇಲೆ ನಿಮ್ಗೆ ಅಕ್ಕಿ ಅಮೌಂಟು ಬರಲ್ಲ. ಇನ್ನೊಂದ್ ತಿಂಗಳು, ಈ ತಿಂಗಳು ಮೋಸ್ಟ್ಲಿ ಬರ್ಬೋದು ಅಷ್ಟೇನೆ. ಈ ತಿಂಗಳಾದ್ಮೇಲೆ ಅಕ್ಕಿ ಏನು ಅಮೌಂಟ್ ಹಾಕ್ತಿದ್ರು ಅದನ್ನ ನಿಲ್ಲಿಸ್ತಾರೆ. ಯಾಕೆ ಅಂತಂದ್ರೆ ಈಗ ಕೇಂದ್ರ ಸರ್ಕಾರನೇ ಅಕ್ಕಿನ ನಮ್ಮ ಹತ್ರ ಸ್ಟಾಕ್ ಇದೆ, ನಾವು ಅಕ್ಕಿನ ಕೊಡ್ತೀವಿ ಅಂತ ಕರ್ದಿದ್ದಾರೆ. ಅದಕ್ಕಾಗಿ ಈಗ ಅವರು ಅಕ್ಕಿನೇ ತಗೊಂಡು ನಿಮ್ಗೆ ಅಕ್ಕಿನೇ ಕೊಡುವಂತಿದ್ದು. ಸ್ನೇಹಿತರೆ, ಬಡತನ ರೇಖೆಗಿಂತ ಕೆಳಗಿರುವ BPL ಕಾರ್ಡ್ದವರಿಗೆ ರಾಜ್ಯ ಸರ್ಕಾರ ರೂಪಿಸಿದ ಅನ್ನಭಾಗ್ಯ ಯೋಜನೆಗೆ 2.36 ಲಕ್ಷ ಮೆಟ್ರಿಕ್ ಟನ್ ಅಕ್ಕಿಯನ್ನ ಪೂರೈಸಲು ಭಾರತೀಯ ಆಹಾರ ನಿಗಮ FSI ಒಪ್ಪಿಗೆಯನ್ನ ನೀಡಿದ್ದು. ಈ ಹಿನ್ನೆಲೆ ರಾಜ್ಯ ಸರ್ಕಾರದ ನೀಡುತ್ತಿದ್ದ 5 ಕೆಜಿ ಅಕ್ಕಿ ಹಣ ಇನ್ನು ಮುಂದೆ ಫಲಾನುಭವಿಗಳಿಗೆ ಸಿಗುವುದು ನಿಲ್ಲಿಸ್ತಾರೆ. ಅಕ್ಕಿ ಬದಲಿಗೆ ಅಲ್ಲ, ಅದು ಅಮೌಂಟ್ ಬದಲಿಗೆ ಅಕ್ಕಿಯನ್ನ ಕೊಡ್ತಾರೆ. ಅನ್ನಭಾಗ್ಯ ಯೋಜನೆ ಅಕ್ಕಿ ನೀಡಬೇಕೆಂಬ ರಾಜ್ಯ ಸರ್ಕಾರದ ಮನವಿಯನ್ನು ಕಳೆದ ವರ್ಷ ಕೇಂದ್ರ ಸರ್ಕಾರ ತಿರಸ್ಕರಿಸಿತ್ತು. ಯಾಕೆ ಅಂತ ಅಂದ್ರೆ ಅವರು ಅದಕ್ಕೂ ಸಹ ಕಾರಣವನ್ನ ಕೊಟ್ಟವ್ರೆ. ಏನಕ್ಕೆ ಅಂತಂದ್ರೆ ಕಳೆದ ವರ್ಷ ಮುಂಗಾರು ಮಳೆ ಕೊರತೆಯಾಗಿತ್ತು ನಮ್ಮಲ್ಲಿ, ಹಂಗಾಗಿ ಅಕ್ಕಿ ಸಂಗ್ರಹಣೆ ಆಗಿಲ್ಲ. ಈಗ ಈಗ ಈ ರಾಜ್ಯದಲ್ಲಿ ಮನವಿಯನ್ನು ಪರಿಗಣಿಸಿ ಈಗ ಏನು ಇವರು ಅಕ್ಕಿ ನಮ್ಗೆ ಇಷ್ಟು ಬೇಕು ಅಂತ ಹೇಳಿದ್ರಲ್ಲ, 7.42 ಲಕ್ಷ ಮೆಟ್ರಿಕ್ ಟನ್ ಅಕ್ಕಿನ ಕೊಡಬೇಕು ಅಂತ ಹೇಳಿದ್ರು. ಈಗ ಅವರು 2025ರವರೆಗೂ ನಾವು ಅಕ್ಕಿನ ನಿಮ್ಗೆ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಆಮೇಲೆ ಇನ್ನೊಂದ್ ಏನಂತಂದ್ರೆ, ಸರ್ಕಾರಕ್ಕೆ ಇದರಿಂದ ಅಕ್ಕಿ ಮತ್ತೆ ಅಮೌಂಟ್ ಕೊಡೋದ್ರಿಂದ ಏನು ವ್ಯತ್ಯಾಸ ಅಂತ ಅಂದ್ರೆ, ಈಗ ಅಕ್ಕಿ ತಗೋತಿರೋದವ್ರು 28 ರೂಪಾಯಿಗೆ ಅಕ್ಕಿ ಕೊಡ್ತಿರೋದು, ಕೇಂದ್ರ ಸರ್ಕಾರ 28 ರೂಪಾಯಿ ಕೊಡ್ತಿದೆ. ಹಾಗಾಗಿ ಸರ್ಕಾರಕ್ಕೂ ಸಹ ಹೊರೆ ಕಡಿಮೆ ಆಗುತ್ತೆ, ಸುಮಾರು ನೂರಾರು ಕೋಟಿ ರೂಪಾಯಿ ದುಡ್ಡು ಉಳಿಯುತ್ತೆ. ಅದಕ್ಕೋಸ್ಕರನೇ ಅವರು ಇದೇ ವೇಳೆ ಅಕ್ಕಿ ಖರೀದಿಸಿ ಕುರಿತು ರಾಜ್ಯ ಸರ್ಕಾರದ ಭಾರತೀಯ ಆಹಾರ ನಿಗಮ ಅಧಿಕಾರಿಗಳೊಂದಿಗೆ ಗುರುವಾರ ಸಭೆಯನ್ನ ನಡೆಸಿ ಆಗ್ಲೇ ಅಂತಿಮ ಹಂತಕ್ಕೆ ಬಂದಿದ್ದಾರೆ. ನೆಕ್ಸ್ಟ್ ಏನಿದೆ, ಇದೊಂದು ತಿಂಗಳು ಮಾತ್ರ ನಿಮ್ಗೆ ಅಕ್ಕಿ ದುಡ್ಡು ಬರುತ್ತೆ, ಅದರಿಂದ ಆಚೆಗೆ ನಿಮ್ಗೆ ಮಾಮೂಲಿ ಅಕ್ಕಿನೇ ಕೊಡ್ತಾರೆ. ಯಾಕೆ ಅಕ್ಕಿ ಕೊಡಬೇಕು ಅನ್ನೋದಾದ್ರೆ, ದುಡ್ಡು ಖರ್ಚಾಗೋಗ್ಬಿಡುತ್ತೆ, ದುಡ್ಡು ಇರಲ್ಲ, ಅಕೌಂಟಿಗೆ ಬರುತ್ತೆ ಅಂತಂದ್ರೆ. ಆದ್ರೆ ಎಷ್ಟೋ ಜನ ತುಂಬಾ ಬಡವರು ಇದ್ದಾರೆ, ಅಕ್ಕಿ ರೇಷನ್ ಅಕ್ಕಿನೇ ನಂಬ್ಕೊಂಡಿರುವಂತ ತುಂಬಾ ಬಡವರು ಇದ್ದಾರೆ. ಅಂತವ್ರಿಗೆ ಅಕ್ಕಿನೇ ಕೊಡೋದ್ರಿಂದ ಒಂದು ಒಳ್ಳೆ ಇದು. ಯಾಕೆ ಅಂತಂದ್ರೆ ದುಡ್ಡು ಕೊಟ್ರೆ ದುಡ್ಡು ಅದು ಏನ್ಕರ ಯೂಸ್ ಮಾಡ್ಕೋಬಹುದು, ಇಲ್ಲ ಬೇರೆದಕ್ಕೆ ಇದಾಗ್ಬೋದು ಅದು. ಬಟ್ ಅಕ್ಕಿನೇ ತಗೊಳ್ಳೋದ್ರಿಂದ, ಅಕ್ಕಿನೇ ಸಿಗೋದ್ರಿಂದ 10 ಕೆಜಿ ಅಕ್ಕಿ ಅಂತಂದ್ರೆ 3 ಜನ ಇದ್ರೆ 30 ಕೆಜಿ ಅಕ್ಕಿ ಬರುತ್ತೆ. 30 ಕೆಜಿ ಅಕ್ಕಿ ಅಂದ್ರೆ ಅವ್ರಿಗೆ ತಿಂಗಳೆಲ್ಲ ಆಗುತ್ತೆ. ಇನ್ನು ಕೆಲವರು ಇತ್ಕೊಂಡು ಸಹ, ಅಕ್ಕಿ ಇತ್ಕೊಂಡು ಸಹ ತಗೊಂಡು ಮಾರ್ಕೊಳ್ಳೋರು ಸಹ ಇದ್ದಾರೆ, ನೋಡಿದೀವಿ ಅದನ್ನು. ಅದು ಏನೂ ಮಾಡಕ್ಕಾಗಲ್ಲ, ಈಗ ಬಡವ್ರಿಗೆ ಅಂತಾನೆ ಕೊಡ್ತಾ ಇರೋ ಅಕ್ಕಿ ಇದು. ಆದ್ರೆ ಎಲ್ಲಾರೂನು ಪಡ್ಕೋತಿರ್ತಾರೆ. ಅದನ್ನೇನು ತಪ್ಸಕ್ಕಂತೂ ಇಲ್ಲಿವರೆಗೂ ಆಗಿಲ್ಲ. ಅದನ್ನ ಯಾವ ತರ ತಪ್ಪಿಸ್ತಾರೋ ಗೊತ್ತಿಲ್ಲ. ಅದನ್ನ ತಪ್ಪಿಸ್ಬೇಕು ಅಂತಂದ್ರೆ ಅಂತವ್ರಿಗೆಲ್ಲ ರೇಷನ್ ಕಾರ್ಡೇನೆ ಕ್ಯಾನ್ಸಲ್ ಮಾಡಿ ಮಾಡ್ಬೇಕು. ಯಾಕೆ ಅಂತಂದ್ರೆ ಬಡವರು ಶ್ರೀಮಂತರು ಯಾರು ಅನ್ನೋದೇನೆ ಈಗ ತಿಳ್ಕೊಳ್ಳೋದು ಕಷ್ಟ ಆಗ್ಬಿಟ್ಟೈತೆ. ಅದಕ್ಕೂ ಸಹ ಈ ರೇಷನ್ ಕಾರ್ಡ್ ಏನಿದೆ ಅದನ್ನ ಯಾವ ತರ ಪರಿಷ್ಕರಣೆ ಮಾಡ್ಬೇಕು ಅಂತಾನೂ ಸಹ ನಡೀತಾ ಇದೆ. ಅದನ್ನ ಪರಿಷ್ಕರಣೆ ಏನಾರ ಮುಂದಕ್ಕೆ ಮಾಡಿದ್ರೆ ಅವಾಗ ಇಂಥವ್ರೆಲ್ಲ ಹೋಗ್ಬೋದು. ಸದ್ಯಕ್ಕೀಗ ಉತ್ತಮ ಮಳೆಯಾಗಿ ನಮ್ಮ ದಾಸ್ತಾನಲ್ಲಿ ಅಕ್ಕಿ ಸ್ಟಾಕ್ ಇದೆ. ಹಂಗಾಗಿ 2025ರವರೆಗೂ ಮಾರ್ಚ್ವರೆಗೂ 28 ರೂಪಾಯಿ ನಂಗೇನೆ ನಾವು ಕೊಡ್ತೀವಿ ಅಂತ ಸಹ ಹೇಳಿದ್ದಾರೆ. ಈಗ ಕರ್ನಾಟಕದ FSL 7.42 lakh ton ಅಕ್ಕಿ ಸ್ಟಾಕ್ ಇದೆಯಂತೆ. ಹಂಗಾಗಿ ಏನು ಸಮಸ್ಯೆ ಇಲ್ಲ, ನಾವು ಅಕ್ಕಿನ ಕೊಡ್ತೀವಿ, ನೀವು ಘೋಷಣೆ ಮಾಡಿ ಅಂತ ಹೇಳಿ ಈಗ ಸದ್ಯ ಅಕ್ಕಿ ಕೊಡ್ತಿರತ್ತೆ. ಈಗ ಜನ ಯಾರೂನುವೆ ಇದು ಕೇಂದ್ರ ಸರ್ಕಾರದ್ದು, ಇದು ರಾಜ್ಯ ಸರ್ಕಾರದ್ದು ಅಂತ ತಲೆ ಕೆಡಿಸ್ಕೊಳ್ಳೋ ಹಂಗಿಲ್ಲ. ಯಾಕೆಂದ್ರೆ ಇವ್ರದ್ದು 5 ಕೆಜಿ ಬರುತ್ತೆ, ಅವ್ರದ್ದು 5 ಕೆಜಿ ಬರುತ್ತೆ. ಹಂಗಾಗಿ ಕಾಂಗ್ರೆಸ್ನವ್ರು ಕೊಟ್ರು, ಬಿಜೆಪಿ ಅವ್ರು ಕೊಟ್ರು, ಅವ್ರು ಕೊಡ್ತವ್ರೆ, ಇವ್ರು ಕೊಡ್ತವ್ರೆ, ಅವ್ರು ದುಡ್ಡು ಕೊಡ್ತವ್ರೆ ಅಂತ ಏನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಬಡವ್ರಿಗೇನೋ ಒಂದು ಸಿಗ್ಬೇಕು, ಯಾವ ಪಕ್ಷದವರ ಕೊಡ್ಲಿ ಯಾರಾರ ಕೊಡ್ಲಿ, ಬಡವರು ಊಟ ಮಾಡೋಕ್ಕೆ ಒಂದು ಒಳ್ಳೆ ದಾರಿ ಇದು ಮಾಡಿರೋದು. ಯಾಕೆ ಅಂತಂದ್ರೆ ತುಂಬಾ ಕಷ್ಟದಲ್ಲಿದ್ರು. ಅನ್ನಭಾಗ್ಯ ಯೋಜನೆ ಅಂತ ಅನ್ನೋದು ಅದು ಸುಮ್ಮನೆ ಅಲ್ಲ, ಎಷ್ಟೋ ಜನ ಬಡವರುಗಳಿಗೆ ಅದು ತುಂಬಾ ಹೆಲ್ಪ್ ಆಗಿದೆ. ಮುಂದೆನೂ ಆಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಒಂದ್ ತಿಂಗಳು ಮಾತ್ರ ಇನ್ನ ಅಮೌಂಟು ಬರುತ್ತೆ, ಅಲ್ಲಿಂದ ಅಕ್ಕಿನೇ ಕೊಡ್ತಾರೆ. ಯಾರಿಗೆಲ್ಲ ಅಕ್ಕಿ ಇಂಪಾರ್ಟೆಂಟು ಕಮೆಂಟ್ ಮಾಡಿ, ಯಾರಿಗೆಲ್ಲ ದುಡ್ಡು ಇಂಪಾರ್ಟೆಂಟು ಅವ್ರಿಗೂ ಕಮೆಂಟ್ ಮಾಡಿ. ಯಾವುದು ಓಕೆ ಅನ್ನೋದನ್ನ ತಿಳಿಸಿ ಕಮೆಂಟ್ ಮುಖಾಂತರ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.